ಚಾನಲ್ಗೆ ಸ್ವಾಗತ. ನೀನಾದೇನಾ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇವತ್ತಿನ ಸಂಚಿಕೆ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇಲ್ಲಿ ವಿಕ್ರಮ್ ವೇದ ಮನೆಗೆ ಬರ್ತಾರೆ. ವೇದ ಮನೆಗೆ ಬಂದು ಸುದ್ದಿ ವಿಚಾರ ಒಳ್ಳೆಯದೇ ಆಗಿರುತ್ತೆ ಅಂದ್ಕೊಳ್ಳೋಣ. ರಾಜಣ್ಣ ಅವ್ರ ಹತ್ರ ನಿಮ್ಮ ಅಂಗಡಿ ನಿಮ್ಗೆ ವಾಪಸ್ ಕೊಡ್ತೀನಿ ಅಂತ ಹೇಳ್ತಾರೆ. ಆಯಿತು ಸರಿ ಅಂತಾರೆ. ಬಾಡಿಗೆ 15,000 ರೂಪಾಯಿ ತಿಂಗ್ಳಿಗೆ ಕೊಡಬೇಕು ಅಂತ ಹೇಳ್ತಾರೆ. ಅದಕ್ಕೂ ಕೂಡ ರಾಜಣ್ಣವರು ಒಪ್ಕೋತಾರೆ. ಆದರೆ ವೇದ ಈ ಒಂದು ಏನೋ ಪಿತೂರಿ ಇದೆ, ಏನೋ ಪ್ಲ್ಯಾನ್ ಇದೆ ಇದರಿಂದ ಅಂತ ಹೇಳ್ತಾರೆ. ಆದರೆ ನೀವು ನನಗೆ ಅಡ್ವಾನ್ಸ್ ಅಂತ 2 ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು, ಅಂದಮೇಲೆ ತಿಂಗಳ 15,000 ರೂಪಾಯಿ ಬಾಡಿಗೆ ಕಟ್ಟಬೇಕು ಅಂತ ಹೇಳ್ತಾರೆ. 2 ಲಕ್ಷ ರೂಪಾಯಿ ದುಡ್ಡು ಇರದೇ ಇದ್ದಿದ್ದಕ್ಕೆ ಅವರು ತುಂಬಾ ಅಷ್ಟು ದುಡ್ಡಿಲ್ಲ ಬಿಡು ಅಂತ ಸುಮ್ಮನಾಗಿರ್ತಾರೆ. ಅಷ್ಟರಲ್ಲಿ ಅವ್ರ ಚಿಕ್ಕಮ್ಮ ಇರ್ತಾಳಲ್ಲ, ಅವ್ರಿಗೆ ದುಡ್ಡು ಕೊಟ್ಟು ಸಾಲ ಕೊಟ್ಟು ಈ ಮನೇನ ಹೇಗಾದರೂ ವಶ ಮಾಡ್ಕೋಬೇಕು ಅನ್ನೋ ಅವ್ಳ ಪಿತೂರಿ. ಆಗ 2 ಲಕ್ಷ ದುಡ್ಡನ್ನ ಇದೇ ತೊಗೊಳ್ಳಿ, ಇವಾಗಲೇ ಅಡ್ವಾನ್ಸ್ ತೊಗೊಳ್ಳಿ 2 ಲಕ್ಷ ಅಂತೇಳಿ. ದುಡ್ಡೇನೋ ಸಿಕ್ತು, ಆದರೆ ಇನ್ನೂ ಒಂದು ಕಂಡೀಷನ್ ಇದೆ, ನಿಮ್ಗೆ ಅಂಗಡಿ ಏನೋ ವಾಪಸ್ ಕೊಡ್ತೀನಿ, ಆದರೆ ನಿಮ್ಮ ಮಗಳು ನನ್ನ ಜೊತೆ ಬರಬೇಕು ಅಂತ ಹೇಳ್ತಾರೆ. ಆ ಮಾತಿಗೆ ಇಲ್ಲಿ ವೇದ ಶಾಕ್ ಆಗ್ತಾಳೆ. ವಿಕ್ರಮ್ ವೇದಾನ ತನ್ನ ಜೊತೆ ಕರ್ಕೊಂಡೋಗಿ ಯಾವ ಕೆಲಸ ಹಚ್ತಾರೆ, ಏನು ಕೆಲಸ ಮಾಡೋಕೆ ಹಚ್ಬೋದು, ಏನ ಮುಂದಿನ ವಿಚಾರ ವಿಕ್ರಮ್ದು, ಯಾಕೆ ವೇದಾನ ತನ್ನ ಜೊತೆ ಕರ್ಕೊಂಡು ಹೋಗ್ತಿದ್ದಾರೆ, ಇದೆಲ್ಲ ಕೂಡ ಅದ್ಭುತವಾಗಿ ಮೂಡಿ ಬರಲಿದೆ ಮುಂದಿನ ಸಂಚಿಕೆಯಲ್ಲಿ. ಈಗ ಇಲ್ಲಿ 2 ಲಕ್ಷ ರೂಪಾಯಿ ದುಡ್ಡು ಕೊಡ್ತಾರೆ. ಆಮೇಲೆ ಇನ್ನೂ ಒಂದು ಹೇಳ್ತಾರೆ, ನೀನು ನನ್ನ ಜೊತೆ ಬರ್ತೀಯಲ್ಲ, ನೀನು ನನ್ನ ಜೊತೆನೇ ಇರ್ತೀನಿ ಅಂತ ಈ ಕಾಂಟ್ರಾಕ್ಟ್ ಮೇಲೆ ಸಹಿ ಹಾಕಬೇಕು ಅಂತ ವೇದಾಗೆ ಹೇಳ್ತಾರೆ. ಆಗ ವಿಕ್ರಮು ವೇದ ಆ ಕಾಂಟ್ರಾಕ್ಟ್ ಮೇಲೆ ಸಹಿ ಹಾಕ್ತಾಳ? ಹಾಕ್ತಾಳೆ. ಮನೆ ಸಮಸ್ಯೆಗಳು ನೀಗಿದ್ರೆ ಸಾಕು ಅಂತಿರೋ ವೇದ ವಿಕ್ರಮ್ ಕೊಟ್ಟಿರೋ ಕಾಂಟ್ರಾಕ್ಟ್ ಮೇಲೆ ಸಹಿ ಹಾಕಿ ವೇದ ವಿಕ್ರಮ್ ಜೊತೆ ನಡೀತಿದ್ದಾರೆ. ವೇದ ವಿಕ್ರಮ್ ಜೊತೆ ಹೋಗಿ ವೇದಾಗೆ ವಿಕ್ರಮ್ ಯಾವ ಕೆಲಸ ಮಾಡೋಕ್ಕೆ ಹಚ್ತಾರೆ, ಮುಂದಿನ ಸಂಚಿಕೆ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿ ಬರಲಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.